ಇವಾಗ ಕ ಕೊಬ್ಬರಿ ಎಲ್ಲ ಆದರೆ ನಾವು ನೀರು ಹಾಕಲ್ಲ, ಅದು ಹಂಗೆ ಎಣ್ಣೆ ಬಿಡುತ್ತೆ.
ಹ್ಞೂ
ಬಟ್ ಕಡಲೆಕಾಯಿ ಎಲ್ಲ ಆದರೆ ಸ್ವಲ್ಪ ನೀರು ಹಾಕ್ತೀವಿ ಸರ್. ತೊಗೊಂಡು ಬಂದು ಇಲ್ಲೇ ಕೂತಿ ಆಡಿಸ್ಕೊಂಡು ಹೋಗ್ತಾರೆ ಸರ್. ಮತ್ತು ನಮ್ಮದ್ರಲ್ಲಿ ಕ್ಯಾಮ್ರಾ ಇದೆ.
ಹ್ಞೂ ಹ್ಞೂ
ಕೆಲವೊಬ್ಬರು ಕೊಟ್ಬಿಟ್ಟು ಹೋಗಿರ್ತಾರೆ ಆಡಿಸಿಟ್ಟಿರಿ ಅಂತ. ಅವ್ರಿಗೆ ನಾವು ಮೂರು ಅವರ್ದು ಏನಿದೆ ಆ ರೆಕಾರ್ಡಿಂಗ್ಸ್ ಕಳಿಸ್ತೀವಿ.
ಹಾಂ ಹಾಂ
ಇಲ್ಲ ಕೆ ಜಿ ಯಾವುದು ಹಾಕಿ, ಇಪ್ಪತ್ತೈದು ಕೆ ಜಿ ಯಾವುದು ಹಾಕಿ, ನಾವು ಮೂರು ಅವರ್ ಆಡ್ಸೋದು ಆಡಿಸ್ಲೇಬೇಕು.
ಹಾಂ
ಸೊ ನಾವು ಒಂದು ಗಾಣಕ್ಕೆ ಅಂತ ನಾವು ಚಾರ್ಜ್ ಮಾಡ್ತೀವಿ ಸರ್ ಕಡಲೆಕಾಯಿ.
ಹಾಂ. ಅಡುಗೆಗೆ ಯಾವ್ಯಾವ ಎಣ್ಣೆ ಉಪಯೋಗಿಸ್ಬೇಕು, ಯಾವ್ಯಾವ್ದಿಲ್ಲ ಅನ್ನೋದು ಯೋಚನೆ ಮಾಡ್ತಾರೆ.
ಸರ್, ನಾವು ಇದೇ ಎಣ್ಣೆ ಯೂಸ್ ಮಾಡಿ ಅಂತ ಹೇಳಲ್ಲ.
ಹಾಂ
ಯಾಕೆ ಅಂತಂದರೆ ಇವಾಗ ಕೊಬ್ಬರಿ ಎಣ್ಣೆಯಲ್ಲಿ ನಿಮಗೆ ಏನೇನು ಹಂ ಅಂಶಗಳಿರುತ್ತೆ ಅದು ಶೇಂಗಾ ಎಣ್ಣೆಯಲ್ಲಿ ಇರಲ್ಲ.
ಹಾಂ ಹಾಂ
ಶೇಂಗಾ ಎಣ್ಣೆಯಲ್ಲಿ ಏನೇನು ಅಂಶಗಳಿರುತ್ತೆ ಅದು ಸೂರ್ಯಕಾಂತಿ ಎಣ್ಣೆಯಲ್ಲಿ ಇರಲ್ಲ.
ಹಾಂ.
ಅದೇ ಒಂದು ಹೌದು, ಈ ಹಾರ್ಟ್ ಪ್ರಾಬ್ಲಮ್ಸ್ ಎಲ್ಲ ಬರಲ್ಲ ಸರ್.
ಹ್ಞೂ
ಮತ್ತು ಈ ಏನೇನೋ ತಿಂದು ಈ ನೂರು ರೂಪಾಯಿ ಕಾಯಿಲೆಗೆ ಖರ್ಚು ಮಾಡೋದು ಅವಾಯ್ಡ್ ಆಗುತ್ತೆ ಅಂತ.
ಹ್ಞೂ ಹ್ಞೂ.
ನೀರು ಸಾಲ್ತಾ ಇಲ್ಲ ಅನ್ಸುತ್ತೆ.
ಮೇಡಮ್, ಒಮ್ಮೆಲೆ ಒಂದು ದಿನಕ್ಕೆ ಇಪ್ಪತ್ತೈದು ಕೆ ಜಿ ಫುಲ್ ಇದು ಇಳಿಸುತ್ತೆ.
ಹಾಂ, ಇಪ್ಪತ್ತೈದು ಕೆ ಜಿ ಹಾಕ್ ಒಂದು ಗಾಣಕ್ಕೆ ಇಪ್ಪತ್ತೈದು ಕೆ ಜಿ, ಒಂದು ದಿನ ಅಂತ ಅಲ್ಲ.
ಹಾಂ ಹಾಂ ಹಾಂ
ಒಂದು ಗಾಣ ಹಾಕಬೇಕು ಅಂತಂದರೆ ಮಿನಿಮಮ್ ಇಪ್ಪತ್ತು ಕೆ ಜಿ ಹಾಕಬೇಕು ಸರ್.
ಹಾಂ
ಮ್ಯಾಕ್ಸಿಮಮ್ ಇಪ್ಪತ್ತೈದು ಕೆ ಜಿ ತನಕನೂ ಗಾಣದ ಕೆಪಾಸಿಟಿ ಇದೆ.
ಹಾಂ
ಸೊ ಇವಾಗ ನಾವು ಕಡಲೆ ಬೀಜ ಹಾಕಿದ್ದೀವಿ, ಇಪ್ಪತ್ತೈದು ಕೆ ಜಿ ಹಾಕಿದ್ದೀವಿ ಸರ್.
ಹಾಂ. ಹ್ಞೂ ಹ್ಞೂ. ಇದು ಎಣ್ಣೆ ಪೂರ ಕಂಪ್ಲೀಟ್ ಆಗೋದಕ್ಕೆ ಎಷ್ಟು ತಾಸು ಆಗ್ಬೋದು?
ಎರಡೂವರೆ ಅವರ್ ಇನ್ ಎರಡೂವರೆ ಅವರ್ ಆಗುತ್ತೆ ಸರ್. ಹಿಂಡಿ ಎಲ್ಲನೂ ತೆಗಿಯೋಕ್ಕೆ ಅಂತ ನೋಡಿದ್ರೆ ಒಂದು ಮೂರು ಅವರ್ ಆಗುತ್ತೆ ಸರ್. ಎರಡೂವರೆ ಅವರಲ್ಲಿ ಎಣ್ಣೆ ತೆಗಿತೀವಿ, ಇನ್ನೊಂದು ಅರ್ಧ ಗಂಟೆ ಹಿಂಡಿ ಎಲ್ಲ ತೆಗಿಯೋಕ್ಕೆ ಒಂದು ಇನ್ನೊಂದು ಅರ್ಧ ಗಂಟೆ ಆಗುತ್ತೆ ಸರ್.
ಹಾಂ ಹಾಂ. ಮತ್ತು ಇದು ಆದಮೇಲೆ ಪ್ರೊಸೆಸಿಂಗ್ ಹೆಂಗಿರುತ್ತೆ ಮೇಡಮ್ ಇದು?
ಸರ್, ಫಸ್ಟ್ ಇವಾಗ ನಾವು ಬೀಜ ಹಾಕಿದ್ದೀವಿ, ಡ್ರೈ ಬಿಸಿಲಿಗೆ ಹಾಕ್ಬಿಟ್ಟು ಬೀಜನ ಸ್ವಲ್ಪ ಒಣಗಿಸಿ ಗಾಣಕ್ಕೆ ಹಾಕಿದ್ದೀವಿ.
ಹಾಂ ಹಾಂ
ಇವಾಗ ಕ ಕೊಬ್ಬರಿ ಎಲ್ಲ ಆದರೆ ನಾವು ನೀರು ಹಾಕಲ್ಲ, ಅದು ಹಂಗೆ ಎಣ್ಣೆ ಬಿಡುತ್ತೆ.
ಹಾಂ.
ಬಟ್ ಕಡಲೆಕಾಯಿ ಎಲ್ಲ ಆದರೆ ಸ್ವಲ್ಪ ನೀರು ಹಾಕ್ತೀವಿ ಸರ್. ಎಳ್ಳುಗೆಲ್ಲ ಸ್ವಲ್ಪ ಬೆಲ್ಲ ಹಾಕಿ ತೆಗಿತೀವಿ. ಒಂದೊಂದು ಬೀಜ ಒಂದೊಂದು ಥರ ಇರುತ್ತೆ. ಸೊ ಇವಾಗ ಇದಕ್ಕೆ ಸ್ವಲ್ಪ ನೀರು ಹಾಕಿದ್ದೀವಿ. ಎರಡೂವರೆ ಅವರ್ ಹಿಂಗೆ ಗಾಣ ತಿರುಗ್ತಾನೆ ಇರುತ್ತೆ. ಇದರಿಂದ ಇದರಲ್ಲಿರೋ ಆಯಿಲೆಲ್ಲ ಹಂಗೆ ಸ್ವಲ್ಪ ಸ್ವಲ್ಪ ಬಿಡೋಕ್ಕೆ ಶುರುವಾಗುತ್ತೆ. ಎರಡೂವರೆ ಎರಡೂವರೆ ಅವರ್ ಆದಮೇಲೆ ಕೆಳಗಡೆ ಪೈಪ್ ಇದೆ, ಅದರಿಂದ ಕಲೆಕ್ಟ್ ಮಾಡ್ತಾರೆ ಸರ್.
ಮೇಡಮ್, ನಾವು ಎಷ್ಟೇ ಆ, ಮಾತಾಡಿ ಹೇಳಿದ್ರೂ ಕೂಡ ಜನ ನೋ ಸ್ವಲ್ಪ ಕೇಳೋದಕ್ಕೂ ನೋಡೋದಕ್ಕೂ ಸ್ವಲ್ಪ ಆ, ಅನುಮಾನ ಪಡ್ತಾರೆ, ಪಕ್ಕ ಪ್ಯೂವರ ಅಂತ.
ಹೌದು ಹೌದು ಸರ್.
ಹಾಂ, ಅಂಥವ್ರಿಗೆ ಏನು ಹೇಳ್ತೀರಾ?
ನಾವು ಅಂಥವ್ರಿಗೆ ಏನು ಹೇಳ್ತೀವಿ ಅಂತಂದರೆ, ಇಲ್ಲೆಲ್ಲ ಇರೋರು ನಮಗೆ ಬೀಜ ತಗೊಂಡು ಬಂದು ಕೊಟ್ಟು ಆಡಿಸ್ಕೊಂಡು ಹೋಗ್ತಾರೆ ಸರ್.
ಹಾಂ ಹಾಂ
ಎರಡೂವರೆ ಅವರ್ ಆಗಲಿ ಮೂರು ಅವರ್ ಆಗಲಿ ಇಲ್ಲೇ ಕೂತ್ಕೊಂಡು ಆಡಿಸ್ಕೊಂಡು ಹೋಗ್ತಾರೆ.
ಹಾಂ ಹಾಂ.
ಅವ್ರದ್ದೇ ಬೀಜಗಳಿರುತ್ತೆ, ತೋಟಗಳಿರುತ್ತೆ, ಇಲ್ಲ ನಮ್ಮದ್ರಲ್ಲೇ ಬೀಜಗಳಿರುತ್ತೆ. ಇಲ್ಲೇ ಪರ್ಚೇಸ್ ಮಾಡಿ ಅದಕ್ಕೆ ಅಂತ ಒಂದು ದಿನ ಪ್ಲ್ಯಾನ್ ಮಾಡಿಕೊಂಡು ಹೀಗೆ ಮಕ್ಳು ಕರ್ಕೊಂಡು ಬರ್ತಾರೆ.
ಹ್ಞೂ
ಅವ್ರಿಗೂ ಇವಾಗಿರೋ ಮಕ್ಳಿಗೆ ಈ ಎಣ್ಣೆ ಹೆಂಗೆ ಉತ್ಪತ್ತಿ ಆಗುತ್ತೆ ಅನ್ನೋದು ಗೊತ್ತಾಗಲ್ಲ.
ಹ್ಞೂ
ಸೊ ತ ಕರ್ಕೊಂಡು ಬಂದರೆ ಅವ್ರಿಗೂ ಒಂದು ಅವೇರ್ನೆಸ್ ಇರುತ್ತೆ ಅನ್ನೋಕ್ಕೋಸ್ಕರ ಅವ್ರು ಕರ್ಕೊಂಡು ಬಂದು ಇಲ್ಲೇ ಕೂತಿ ಆಡಿಸ್ಕೊಂಡು ಹೋಗ್ತಾರೆ ಸರ್.
ಹ್ಞೂ
ಮತ್ತು ನಮ್ಮದ್ರಲ್ಲಿ ಕ್ಯಾಮ್ರಾ ಇದೆ.
ಹ್ಞೂ ಹ್ಞೂ
ಕೆಲವೊಬ್ಬರು ಕೊಟ್ಬಿಟ್ಟು ಹೋಗಿರ್ತಾರೆ ಆಡಿಸಿಟ್ಟಿರಿ ಅಂತ, ಅವ್ರಿಗೆ ನಾವು ಮೂರು ಅವರ್ದು ಏನಿದೆ ಆ ರೆಕಾರ್ಡಿಂಗ್ಸ್ ಕಳಿಸ್ತೀವಿ.
ಹಾಂ ಹಾಂ
ಇಲ್ಲೇ ವೆಯ್ಟ್ ಮಾಡಿ ಬೀಜ ಎಷ್ಟು ವೆಯ್ಟ್ ಇತ್ತು ಅಂತೆಲ್ಲ ಕ್ಯಾಮ್ರಾದಲ್ಲಿ ರೆಕಾರ್ಡ್ ಮಾಡಿ ಅವ್ರಿಗೆ ಮೂರು ಅವರ್ದು ರೆಕಾರ್ಡಿಂಗ್ಸ್ ಏನಿದೆ ಅದನ್ನು ಕಳಿಸ್ಕೊಡ್ತೀವಿ ಸರ್.
ಹಾಂ ಆ ಥರ ಎಲ್ಲ ಸೌಲಭ್ಯ ಇದೆ ನಿಮ್ಮ ಕಡೆ?
ಹಾಂ, ಆ ಥರನೂ ಮಾಡ್ತೀವಿ ಸರ್.
ಹಾಂ ಹಾಂ
ಸೊ ಕಸ್ಟಮರ್ದು ರಿಕ್ವೈರ್ಮೆಂಟ್ ಹೆಂಗಿದೆ ಅದು. ಕೆಲವೊಬ್ಬರು ಎತ್ತಿನ ಗಾಣದಲ್ಲಿ ಕಸ್ಟಮರ್ದು ಆಡಿಸ್ಕೊಡಲ್ಲ, ಬಟ್ ನಾವು ಯಾವಾಗ ಬಂದ್ರೂ ನಾವು ಆಡಿಸ್ಕೊಡ್ತೀವಿ.
ಹಾಂ
ಏನು ಹೇಳ್ತೀವಿ ಅಂತಂದರೆ ಒಂದಿನ ಮುಂಚೆ ಮಾತ್ರ ಹೇಳಿ ಅಂತ ಹೇಳ್ತೀವಿ. ಯಾಕೆ ಅಂತಂದರೆ ನಮ್ಮದು ಪ್ರೊಡಕ್ಷನ್ಗೆ ನಾವು ಶೆಡ್ಯೂಲ್ ಮಾಡ್ಕೊಂಡಿರ್ತೀವಿ.
ಹ್ಞೂ
ಸೊ ಇವಾಗ ಅವ್ರು ಸಡನ್ನಾಗಿ ಬಂದು ಆಡಿಸ್ಕೊಡಿ ಅಂತಂದರೆ ಸ್ವಲ್ಪ ಕಷ್ಟ ಆಗುತ್ತೆ. ಸೊ ಒಂದಿನ ಮುಂಚೆ ಹೇಳಿದ್ರೆ ನಮ್ಮದು ಪ್ರೊಡಕ್ಷನ್ ನಾವು ರೀಶೆಡ್ಯೂಲ್ ಮಾಡ್ಕೊಬಿಟ್ಟು ನಾವು ಅವ್ರಿಗೆ ಆಡಿಸ್ಕೊಡ್ತೀವಿ ಸರ್.
ಹ್ಞೂ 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 ಮತ್ತು ಇವರು ಬೇರೆ ಮನೇಲಿದ್ದ ಕಾಳುಗಳನ್ನು ತರಿಸಿ ಇಲ್ಲಿ ಮಾಡ್ತಿದ್ರೆ ಅಂಥವ್ರಿಗೆ ಚಾರ್ಜಸ್ ಎಷ್ಟು ಎಷ್ಟು?
ಸರ್, ನಾವು ಒಂದು ಗಾ ಹೊರಗಡೆ ಎಲ್ಲ ಮಿಷಿನ್ ಗಾಣದು ಒಂದು ಕೆ ಜಿ ಅಂತ ಲೆಕ್ಕ ಮಾಡ್ತಾರೆ.
ಹಾಂ
ಬಟ್ ನಮ್ಮದು ಒಂದು ಕೆ ಜಿ ಅಂತ ಬರಲ್ಲ. ನೀವು ಇಪ್ಪತ್ತು ಕೆ ಜಿ ಯಾವುದು ಹಾಕಿ, ಇಪ್ಪತ್ತೈದು ಕೆ ಜಿ ಯಾವುದು ಹಾಕಿ, ನಾವು ಮೂರು ಅವರ್ ಆಡ್ಸೋದು ಆಡಿಸ್ಲೇಬೇಕು.
ಹಾಂ
ಸೊ ನಾವು ಒಂದು ಗಾಣಕ್ಕೆ ಅಂತ ನಾವು ಚಾರ್ಜ್ ಮಾಡ್ತೀವಿ ಸರ್.
ಹಾಂ
ಕಡಲೆಕಾಯಿ ಕೊಬ್ಬರಿ ಎಲ್ಲ ಆದರೆ ನಾನ್ನೂರು ರೂಪಾಯಿ ಚಾರ್ಜ್ ಮಾಡ್ತೀವಿ.
ಹಾಂ
ಸೂರ್ಯಕಾಂತಿ ಎಲ್ಲ ಸ್ವಲ್ಪ ಟೈಮ್ ತಗೊಳುತ್ತೆ. ಸೂರ್ಯಕಾಂತಿ ಎಳ್ಳು ಹುಚ್ಚೆಳ್ಳೆಲ್ಲ ಜಾಸ್ತಿ ತಗೊಳುತ್ತೆ ಟೈಮು.
ಹ್ಞೂ
ಸೊ ಅದಕ್ಕೆ ಅದನ್ನು ಒಂದು ಆರುನೂರು ರೂಪಾಯಿ ಆ ಥರ ತಗೋತೀವಿ ಸರ್.
ಎಷ್ಟೇ ಕೆ ಜಿ ಕಾಳು ಕಡೆ ಆದರೂ ಪರವಾಗಿಲ್ಲ, ಮಾಡಿಕೊಡ್ತಾರೆ ಬೇರೆ?
ಹಾಂ, ನಾವು ಮಾಡಿಕೊಡ್ತೀವಿ ಸರ್, ನಾವು ಮಾಡಿಕೊಡ್ತೀವಿ. ಎಷ್ಟೇ ಕೆ ಜಿ ನೀವು ತೊಗೊಂಡು ಬಂದು ಕೊಟ್ರು ನಾವು ಆಡಿಸ್ಕೊಡ್ತೀವಿ
ಹಾಂ. ಅಡುಗೆಗೆ ಯಾವ್ಯಾವ ಎಣ್ಣೆ ಉಪಯೋಗಿಸ್ಬೇಕು, ಯಾವ್ಯಾವ್ದಿಲ್ಲ ಅನ್ನೋದು ಯೋಚನೆ ಮಾಡ್ತಾರೆ.
ಸರ್. ನಾವು ಇದೇ ಎಣ್ಣೆ ಯೂಸ್ ಮಾಡಿ ಅಂತ ಹೇಳಲ್ಲ.
ಹಾಂ
ಯಾಕೆ ಅಂತಂದರೆ ಇವಾಗ ಕೊಬ್ಬರಿ ಎಣ್ಣೆಯಲ್ಲಿ ನಿಮಗೆ ಏನೇನು ಅಂಶಗಳಿರುತ್ತೆ ಅದು ಶೇಂಗಾ ಎಣ್ಣೆಯಲ್ಲಿ ಇರಲ್ಲ.
ಹಾಂ ಹಾಂ
ಶೇಂಗಾ ಎಣ್ಣೆಯಲ್ಲಿ ಏನೇನು ಅಂಶಗಳಿರುತ್ತೆ ಅದು ಸೂರ್ಯಕಾಂತಿ ಎಣ್ಣೆಯಲ್ಲಿ ಇರಲ್ಲ.
ಹಾಂ
ಅದೇ ಒಂದೊಂದು ಎಣ್ಣೆಗೆ ಅಂತ ಒಂದೊಂದು ಅಂಶಗಳಿರುತ್ತೆ.
ಹ್ಞೂ
ನೀವು ಒಂದೇ ಎಣ್ಣೆನ ಯೂಸ್ ಮಾಡ್ತಾ ಇದ್ದರೆ ಅದರಲ್ಲಿ ಏನು ಅಂಶ ಇರುತ್ತೆ ಅದು ಮಾತ್ರ ಬರುತ್ತೆ.
ಹ್ಞೂ
ನೀವು ಈ ತಿಂಗಳು ಏನಾದರೂ ಕೊಬ್ಬರಿ ಎಣ್ಣೆ, ಮುಂದಿನ ತಿಂಗಳು ನೀವು ಶೇಂಗಾ ಎಣ್ಣೆ ಆ ಥರ ಮಾಡಿದ್ರೆ ನಿಮಗೆ ಎಲ್ಲ ಎಣ್ಣೆದು ನ್ಯೂಟ್ರಿಷನ್ ಏನಿರುತ್ತೆ ಅದು ಎಲ್ಲನೂ ಬರುತ್ತೆ.
ಹ್ಞೂ
ಕೆಲವೊಬ್ಬರು ಒಂದೊಂದು ತಿಂಗಳಿಗೆ ಅಂತ ಚೇಂಜ್ ಮಾಡ್ತಾರೆ. ಇವತ್ತು ಈ ತಿಂಗಳು ಕೊಬ್ಬರಿ ಎಣ್ಣೆ ತೊಗೊಂಡ್ರೆ ಮುಂದಿನ ತಿಂಗಳು ಶೇಂಗಾ ಎಣ್ಣೆ ತೊಗೊತಾರೆ.
ಹ್ಞೂ
ಇಲ್ಲ ಕೆಲವೊಬ್ರು ಇರ್ತಾರೆ, ಅವ್ರು ಬಂದು ಪಲ್ಯಕ್ಕೆ ಒಂದು ಎಣ್ಣೆ ಇಟ್ಕೊಂಡಿರ್ತಾರೆ, ಮತ್ತು ಇದನ್ನು ಕರ್ಗ್ಸಕ್ಕೆ ಡೀಪ್ ಫ್ರೈ ಮಾಡೋಕ್ಕೆ ಅಂತ ಒಂದು ಇಟ್ಕೊಂಡಿರ್ತಾರೆ, ಸಾಂಬಾರಿಗೆ ಅಂತ ಒಂದು ಇಟ್ಕೊಂಡಿರ್ತಾರೆ. ಸೊ ನೀವು ಎಣ್ಣೆನ ಚೇಂಜ್ ಮಾಡಿ ಯೂಸ್ ಮಾಡುವಾಗ ನಿಮಗೆ ಎಲ್ಲ ಅದರಲ್ಲಿ ಏನೇನು ಇರುತ್ತೆ ಅದು ಎಲ್ಲ ನ್ಯೂಟ್ರಿಷನ್ನು ನಿಮಗೆ ಸಿಗುತ್ತೆ ಅಂತ ನಾವು ಹೇಳ್ತೀವಿ ಸರ್.
ಹ್ಞೂ ಅಂದರೆ ಎಲ್ಲ ಥರ ಎಣ್ಣೆ ಯೂಸ್ ಮಾಡ್ಬೇಕು.
ಹೌದು
ಮತ್ತು ಇದು ಹೆಲ್ತ್ಗೆ ಯಾವ ಥರ ಸಹಾಯ ಆಗುತ್ತೆ ಅನ್ನೋದು?
ಸರ್. ಇದು ಬಂದು ಕಡಲೆಕಾಯಿ ಎಣ್ಣೆಯಲ್ಲಿ ಎಲ್ಲ ಎಣ್ಣೆಯಲ್ಲೂ ಕೊಲೆಸ್ಟ್ರಾಲ್ ಇರುತ್ತೆ. ಬಟ್ ಕಡಲೆಕಾಯಿ ಎಣ್ಣೆಯಲ್ಲಿರೋ ಕೊಲೆಸ್ಟ್ರಾಲ್ ಬಂದು ಗುಡ್ ಕೊಲೆಸ್ಟ್ರಾಲ್ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ
ಈ ಬಿ ಪಿ ಪೇಶ್ ಪೇಷಂಟ್ಸು, ಕೊಲೆಸ್ಟ್ರಾಲ್ ಅವರೆಲ್ಲ ಇದ್ದಾರಲ್ಲ, ಅವರೆಲ್ಲ ಶೇಂಗಾ ಎಣ್ಣೆ ಯೂಸ್ ಮಾಡಿದ್ರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ.
ಹ್ಞೂ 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 ಮತ್ತು ಅದು.
ಹೃದಯ ಹೃದಯ ಸಂಬಂಧಿ ಕಾಯಿಲೆಗಳಿಗೆ.
ಹಾಂ ಹೌದು, ಈ ಹಾರ್ಟ್ ಪ್ರಾಬ್ಲಮ್ಸ್ ಎಲ್ಲ ಬರಲ್ಲ ಸರ್.
ಹ್ಞೂ
ಮತ್ತು ಈ ಏನೇನೋ ತಿಂದು ಈ ಉಡ್ ಉಡು ಹುಡುಗಿರೆಲ್ಲ ಬೇಗ ಮೆಚೂರ್ಡ್ ಆಗ್ತಾರೆ.
ಹ್ಞೂ
ಸೊ ಅದೆಲ್ಲ ಈ ಈ ಥರ ಎಣ್ಣೆಗಳನ್ನ ನೀವು ಚೇಂಜ್ ಮಾಡಿ ಗಾಣದೆಣ್ಣೆ ಯೂಸ್ ಮಾಡುವಾಗ ನಿಮಗೆ ಸ್ವಲ್ಪ ದೇಹಕ್ಕೂ ಸ್ವಲ್ಪ ಒಳ್ಳೆಯದಾಗತ್ತೆ ಅಂತ.
ಹ್ಞೂ ಹ್ಞೂ ಹ್ಞೂ
ಒಂದು ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಜಾಸ್ತಿ ಇರ್ಬೋದು ಸರ್, ಬಟ್ ಒಳ್ಳೆಯದು ತಿನ್ನುವಾಗ ನೀವು ಆ ಕಡೆ ಡಾಕ್ಟ್ರಿಗೆ ಖರ್ಚು ಮಾಡೋದು ಉಳಿಯುತ್ತೆ.
ಹ್ಞೂ ಎಸ್ ಎಸ್ ಹಾಂ ಹಾಂ
ಒಂದು ಇನ್ನೂರು ರೂಪಾಯಿ ಜಾಸ್ತಿ ಆದ್ರೇನು ಇನ್ನೂರು ರೂಪಾಯಿ ಕಾಯಿಲೆಗೆ ಖರ್ಚು ಮಾಡೋದು ಅವಾಯ್ಡ್ ಆಗುತ್ತೆ ಅಂತ.
ಹ್ಞೂ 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 ಮೇಡಮ್ ಅವ್ರೆ, ಇದು ಶುರು ಮಾಡಿ ಒಂದು ವರ್ಷ ಆಯಿತು ಅಂತೀರಾ, ಮತ್ತು ಅದರಲ್ಲಿ ನೀವು ಯಾವ ಎಣ್ಣೆನ ಜಾಸ್ತಿ?
ಸರ್ ನಾವು ಈ ಕಡೆ ಅಂತಂದರೆ ನಮ್ಮದು ಕೊಬ್ಬರಿನೂ ಕಡಲೆಕಾಯಿ ಎಣ್ಣೆನೂ ಜಾಸ್ತಿ ಹೋಗುತ್ತೆ ಸರ್ mysuru ಕಡೆ.
ಹಾಂ ಹಾಂ
ಬಟ್ ನಾವು ತಮಿಳ್ನಾಡೆಲ್ಲ ಕಳಿಸುವಾಗ ಎಳ್ಳೆಣ್ಣೆಗಳು ಜಾಸ್ತಿ, ಎಳ್ಳೆಣ್ಣೆ ಹೋಗುತ್ತೆ ಜಾಸ್ತಿ.
ಎಳ್ಳೆಣ್ಣೆ, ಹಾಂ.
ನಾವು uttarakarnataka ಆ ಥರ ಎಲ್ಲ ಕಳಿಸುವಾಗ ನಾ ಸ್ಯಾಫ್ಲವರ್ ಆಯಿಲ್ ಜಾಸ್ತಿ, ಕುಸುಬೆ ಎಣ್ಣೆ ಜಾಸ್ತಿ ಕಳಿಸ್ತೀವಿ ಸರ್.
ಹ್ಞೂ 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 ಅಂದರೆ ಯಾವ್ಯಾವ ಪ್ರದೇಶಕ್ಕೆ ಯಾವ್ಯಾವ ಎಣ್ಣೆ ಸೂಕ್ತ ಅನ್ನೋದು?
ಹೌದು, ಹೌದು, ನಮ್ಮದು ರೆಡಿ ಮಾಡಿ ಸ್ಟಾಕ್ ಇಟ್ಕೊಳ್ಳಲ್ಲ, ಹೆಂಗೆ ಖಾಲಿ ಆಗುತ್ತೆ ಅದ್ರ ಮೇಲೆ ಪ್ರೊಡಕ್ಷನ್ ಆಗುತ್ತೆ.
ಹಾಂ ಹಾಂ
ಇವಾಗ ಇವತ್ತು ಕೊಬ್ಬರಿ ಏನಾದರೂ ಇನ್ನೊಂದು ಎರಡು ದಿನದಲ್ಲಿ ಖಾಲಿ ಆಗುತ್ತೆ ಅಂತಂದರೆ ಕೊಬ್ಬರಿನ ಆಡಿಸ್ತೀವಿ.
ಹಾಂ
ಯಾಕೆ ಅಂತಂದರೆ ಇವಾಗ ಆಡತ್ತ ಆಡಿದ ತಕ್ಷಣ ನಾವು ಕೊಡೋಕ್ಕಾಗಲ್ಲ, ಎರಡು ದಿನ ಬಿಸಿಲಲ್ಲಿ ಇಡ್ತೀವಿ, ಅದರಲ್ಲಿ ಎಲ್ಲ ಸೆಟಲ್ ಆಗಬೇಕು ಅಂತ.
ಹ್ಞೂ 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 ಹೌದು ಹೌದು.
ಆಮೇಲೆ ಎರಡು ದಿನ ಆದಮೇಲೇ ನಾವು ಯೂಸ್ ಮಾಡೋಕ್ಕಾಗೋದು. ಸೊ ಇವತ್ತು ಆಡಿಸಿದ್ರೆ ನಾ ಇವತ್ತು ಆಡಿಸಿ ಒಂದು ಪಾತ್ರೆಯಲ್ಲಿ ಇಟ್ಟಿರ್ತೀವಿ, ಅದನ್ನು ನಾಳೆ ಬಿಸಿಲಿಗಿಡುವಾಗ ಆ ಪಾತ್ರೆ ಚೇಂಜ್ ಮಾಡಿ ಇಡ್ತೀವಿ.
ಹಾಂ ಹಾಂ
ಸೊ ಗಸಿ ಏನಾದ್ರು ಇದ್ದರೆ ಹಂಗೆ ಕೆಳಗಡೆ ಸೆಟಲ್ ಆಗ್ತಾನೆ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಸೊ ಅದರ ನೆಕ್ಸ್ಟ್ ಡೇ ಇನ್ನೊಂದು ವೆಸಲ್ಗೆ ಚೇಂಜ್ ಮಾಡ್ತೀವಿ. ಸೊ ಆವಾಗ ಸೆಟಲ್ಮೆಂಟ್ಸ್ ಏನಿದೆ ಅದೆಲ್ಲ ಕೆಳಗಡೆ ಸೆಟಲ್ ಆಗುತ್ತೆ, ರೆಡಿ ಟು ಯೂಸ್ ಇರುತ್ತೆ ಸರ್.
ಹ್ಞೂ ಹ್ಞೂ
ಸೊ ಯಾವುದು ರೆಡಿ ಮಾಡಿ ಇಟ್ಕೊಳ್ಳಲ್ಲ, ಮಿನಿಮಮ್ ಸ್ಟಾಕ್ ಅಂತ ಒಂದು ಇಪ್ಪತ್ತು ಲೀಟ್ರ್ ಮೂವತ್ತು ಲೀಟ್ರ್ ಆ ಥರ ಇರುತ್ತೆ. ಬಟ್ ಎಲ್ಲನೂ ಲಾರ್ಜ್ ಕ್ವಾಂಟಿಟಿಯಲ್ಲಂತೂ ನಾವು ತಯಾರಿಸಿಡಲ್ಲ. ರಿಕ್ವೈರ್ಮೆಂಟ್ ಏನಿದೆ ಇವಾಗ ಕ ನಮ್ಮದು ರೆಗ್ಯುಲರ್ ಕಸ್ಟಮರ್ಸ್ ಎಲ್ಲ ಹೆಂಗಿರ್ತಾರೆ ಅಂತಂದರೆ, ಇವಾಗ ಅವ್ರಿಗೆ ಐದು ಲೀಟ್ರು ಹತ್ತು ಲೀಟ್ರ್ ಆ ಥರ ಬೇಕು ಅಂದಾಗ ಒಂದು ವಾರ ಮುಂಚೆನೇ ಇನ್ಫಾರ್ಮ್ ಮಾಡಿಬಿಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಸೊ ನಾವು ಅವ್ರಿಗೆ ಆಡಿಸಿ ಎರಡು ದಿನ ಫಿಲ್ಟ್ರೇಷನ್ ಹಾಕಿ ಅವ್ರಿಗೆ ಕಳಿಸ್ಬಿಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಸೊ ಆ ಥರ ಹೋಗ್ತಾ ಇದೆ ಸರ್ ಸದ್ಯಕ್ಕೆ.
ಒಟ್ಟು ಹಂಡ್ರೆಡ್ ಪರ್ಸೆಂಟ್ ನಿಮ್ಮದು ಪರಿಶುದ್ಧ ಎಣ್ಣೆನೇ ಸಿಗುತ್ತೆ ಅನ್ನೋದು ಗ್ಯಾರಂಟಿ.
ಹಾಂ, ಗ್ಯಾರಂಟಿ ಇದೆ ಸರ್. ಅದಕ್ಕೆ ನಮಗೆ ರಿಪೀಟೆಡ್ ಕಸ್ಟಮರ್ ಇದ್ದಾರೆ.
ಹಾಂ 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 ಹಾಂ
ತುಂಬ ಜನ ಗೊತ್ತಿಲ್ಲದೆ ಗೊತ್ತಿರಲಿಲ್ಲ ನಾವು mysuru ಈ ಥರ ಗಾಣ ಇದೆ ಅಂತ.
ಹ್ಞೂ
ಬಟ್ ಹುಡಿಕೊಂಡು ಬರ್ತಾರೆ ಸರ್, ಎತ್ತಿನ ಗಾಣದೇ ಬೇಕು, ಫುಲ್ ನ್ಯಾಚುರಲ್ ಆಗಿ ಬೇಕು ಅಂತ ಖುಷಿಯಿಂದ ಬಂದು ತೊಗೊಂಡೋಗ್ತಾರೆ ಸರ್.
ಹ್ಞೂ ಹ್ಞೂ
ಬರ್ತಾರೆ, ಫಸ್ಟು ಒಂದು ಅರ್ಧ ಲೀಟ್ರ್ ತಗೋತಾರೆ, ನೋಡ್ತೀವಿ ಅಂತಾರೆ. ಆ ಅರ್ಧ ಲೀಟ್ರ್ ಯೂಸ್ ಮಾಡುವಾಗಲೇ ಅವ್ರಿಗೆ ಗೊತ್ತಾಗ್ಬಿಡುತ್ತೆ ಆಯಿಲ್ ಕ್ವಾಲಿಟಿ ಹೆಂಗಿದೆ ಅಂತ. ಸೊ ಅರ್ಧ ಲೀಟ್ರ್ ತೊಗೊಂಡೋದ್ರೆ ಮತ್ತೆ ಬರುವಾಗ ಅವ್ರು ಐದು ಲೀಟ್ರ್ ತಗೊಂಡೇ ತಗೋತಾರೆ ಸರ್.
ಮತ್ತು ಹಾಗಾದರೆ ಮತ್ತೆ ಇನ್ನೇಕೆ ತಡ ಮಾಡ್ತಾರೆ ಮೇಡಮ್? ನಿಮ್ಮ ವಿಳಾಸ ಎಲ್ಲಿ ಬರುತ್ತೆ ಎಲ್ಲಿಲ್ಲ ಕಂಪ್ಲೀಟಾಗಿ ಅಡ್ರೆಸ್ ಹೇಳ್ಬಿಡಿ ಹಾಗಾದರೆ.
ಹಾಂ ಸರ್. ಸರ್ mysuru ನಾವು ಗಾಣ ಇರೋದು ಬಂದು vidyaranyapuram ಇಂಡಸ್ಟ್ರಿಯಲ್ ಸಬರಲ್ಲಿ ಇದ್ದೀವಿ ಸರ್.
ಹಾಂ
ನಮ್ಮದು ಅಂಗಡಿ ಕೂಡ ಇದೆ, ವಿಜಯನಗರ್ ತರ್ಡ್ ಸ್ಟೇಜಲ್ಲಿ ಇದೆ ಸರ್.
ಹ್ಞೂ ಹ್ಞೂ
ಸೊ ಅಂಗಡಿಯಿಂದನೂ ನಾವು ಸೇಲ್ ಮಾಡ್ತೀವಿ. ಕೆಲವೊಬ್ಬರಿಗೆ ಈ ಕಡೆ ಬರೋಕ್ಕಾಗಲ್ಲ ಅನ್ನೋರು ಆ ಕಡೆಯಿಂದ ತಗೋತಾರೆ. ಡೆಲಿವರಿ ಎಲ್ಲ ನಾವು ಗಾಣದಿಂದನೇ ಡಿಸ್ಪ್ಯಾಚ್ ಮಾಡಿಕೊಡ್ತೀವಿ ಸರ್.
ಹ್ಞೂ
ವಿದ್ಯಾ mysuru ವಿದ್ಯಾರಣ್ಯಪುರಮಲ್ಲಿ ಗಾಣ ಇರೋದು ಸರ್.
ಇದು ವಿದ್ಯಾರಣ್ಯಪುರ.
ಇದು ವಿದ್ಯಾರಣ್ಯಪುರ, ಅಂಗಡಿ ಇರೋದು Vijayanagar third stage.
ಹಾಂ, ಅಂಗಡಿ ಇರೋದು Vijayanagar third stage.
ಹೌದು Sir, nine zero three double five four one double seven four.
ನಿಮ್ಮ ಮೊಬೈಲ್ ನಂಬರ್ ಹೇಳ್ಬಿಡಿ madam.
ಇದರಲ್ಲಿ ವಾಟ್ಸಪ್ಪಲ್ಲಿ ನಿಮ್ಮದು ರಿಕ್ವೆ ನಿಮಗೆ ಯಾವ ಎಣ್ಣೆ ಬೇಕು ಅಂತ ಕಳಿಸ್ಕೊಟ್ರೆ, ಅಡ್ರೆಸ್ ಕಳಿಸ್ಕೊಟ್ರೆ ನಾವು ಅದಕ್ಕೆ ಕೊರಿಯರ್ ಮಾಡಿಕೊಡ್ತೀವಿ ಸರ್.
ಹ್ಞೂ, ನಿಮ್ಮ ಹೆಸರು ಮೇಡಮ್?
ವೈಷ್ಣವಿ ಅಂತ ಸರ್.
ಪೂರ್ಣ ಹೆಸರು.